ಈ ಶ್ರೀಧರನವರು ನನಗೆ ಹದಿನೈದು ಲಕ್ಷ ಚೆಕ್ ಕೊಟ್ಟು ಚೆಕ್ ಕೊಟ್ಟು ನಾನು ಒಂದು ತಿಂಗಳು ಅಂತ ಹೇಳಿದ್ರು. ಈಗ ಆಗಲೇ ನಾಲ್ಕೈದು ತಿಂಗಳಾದರೂ ಕೂಡ ನನ್ನ ಅಳಿಮೆಯ ನಮ್ಮ ಅಕ್ಕನ ಮಗ ಕೇಳಿ ಬಂದರೂ ಕೊಟ್ಟಿಲ್ಲ.
ಹ್ಞೂ ಏನಾಗಿದೆ ನಿಮಗೆ ಸರ್?
ಚೆಕ್ಕು ಬ್ಯಾಂಕ್ ಕಳಿಸಿ ಬೋನಸ್ ಇದಾಗೈತೆ, ರಿಟರ್ನ್ ಬಂದೈತೆ, ದುಡ್ಡಿಲ್ಲ ಅಂತ. ಆದರೆ ನಾನು ಮೋಸ ಹೋಗಿನಿ, ನನಗೆ ಇದನ್ನು ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ನಾನು ಕೇಳ್ಕೊತೀನಿ. ನಾನು ನೂರ್ನಾಲ್ಕು ಸರ್ವೆ ನಂಬರ್ನಲ್ಲಿ ವಾಸ ಇದ್ದೀನಿ. ನಾನು ಆ ಸೈನ ಸೈನಿಕರ ಅಕಾಡೆಮಿ ಅಂದ್ಬಿಟ್ಟು ಶ್ರೀಧರ್ಗೆ ನಾಲ್ಕು ಎಕರೆನ ನಾನು ಸುದ್ದ ಕ್ರಾಯಿ ಕೊಟ್ಟಿದ್ದೀನಿ. ಅದರಲ್ಲಿ ಬ ಉಳಿಕೆ ಹದಿನೈದು ಲಕ್ಷವ ನಿಲ್ಲಿಸ್ಕೊಂಡು ಚೆಕ್ ಕೊಟ್ಟರು. ಅದಲ್ಲದೆ ಕೂಡ ಕ್ರಾಯಿ ಪತ್ರದಲ್ಲಿ ಎಲ್ಲ ಬಂದಿದೆ ಅಂತ ಬರ್ಸ್ಕೊಂಡು ಒಪ್- ಒಪ್ಪಿಗೆ ಪತ್ರವ ಬೇರೆ ಸಪ್ರೇಟ್ ಬರ್ಕೊಟ್ಟವ್ರೆ. ಸಪ್ರೇಟ್ ಬರ್ಕೊಟ್ಟಿದ್ರೆ ನಾನು ಬ್ಯಾಂಕ್ ಹಾಕಿದಾಗ ಆ ಬ್ಯಾಂಕ್ನಲ್ಲಿ ಅವ್ರ ಚೆಕ್ನಲ್ಲಿ ಅವ್ರ ಹೆಸರಲ್ಲಿ ಹಣ ಇದೆ ಇಲ್ಲ, ಹಣ ಇಲ್ಲದೆ ಚೆಕ್ಕು ರಿಜೆಕ್ಟ್ ಆಗಿಬಿತ್ತು. ವಾಪಸ್ ತಗೊಂಡು ಈಗ ನಾನು ಅದನ್ನು ನನ್ನ ಹತ್ರ ಇಟ್ಕೊಂಡಿದ್ದೀನಿ.
ಏನು ಹೇಳ್ತಾರೆ ತಾತ ದುಡ್ಡು?
ಅದಕ್ಕೆ ನೀ ಏನು ಮಾಡ್ಕೋತೀವಿ ಮಾಡು ಅಂದ್ಬಿಟ್ಟು ನಾನು, ನಮ್ಮ ಅಕ್ಕನ ಮಗ, ನನ್ನ ಎಳೆಮೆಯ, ನನ್ನ ಇವನ್ ತಮ್ಮ ಎಲ್ಲ ಸೇರಿ ಮೂರು ನಾಲ್ಕು ಸಾರಿ ಕೇಳಿದ್ರು ಕೂಡ ಪದೇ ಪದೇ ಹೇಳಿ ಹೇಳಿ ಸುಳ್ಳು ಹೇಳಿ ಕಳಿಸ್ತಾ ಇದ್ದ.
ಹ್ಞೂ ಹ್ಞೂ ಏನಾದರೂ ಬೇರೆ ಏನೋ ಥರ ಮಾತಾಡ್ತಾರೆ?
ಯಾರು ಸಾಲಕ್ಕೆ ಏನಿಲ್ಲ, ಸಾಲಕ್ಕೆ ಸ ಗುಂಡಾಗಿರಿಗಳು ಬಿಟ್ಬಿಟ್ಟು ಗಳಿಗಳಿಗೂ ದಿನ ಪ್ರತಿ ದಿವಸನೂ ಜಗಳ, ಪ್ರತಿ ದಿವಸನೂ ಜಗಳ. ಹಾಂ, ಅವ್ರ ಗುಂಡಗಳು ಇಪ್ಪತ್ತು ಹಕ್ಕಳು ಬಂದು ಸ ನನ್ನ ಚುಡಾಯಿಸೋದು, ಕಿಚಾಯಿಸೋದು, ಇವು ಕಿಚಾಯಿಸೋದು, ಏನು ಬೇಕು ಮಾಡಿ ಮಾಡ್ಕೋತಿಲ್ಲ ಮಾಡ್ಲಾ ನೋಡ್ತೀಯ ಅಂತ ತಿವಿಯೋದು, ಹೊಡೆಯೋದು.
ಯಾರು ಆ ಥರ ತೊಂದರೆ ಕೊಡ್ತಿರೋದು?
ಅವು ಹುಡುಗ.
ಹೇಳಿ ಹೇಳಿ, ನಿಮ್ಮ ಹೆಸರು?
ರಾಮಪ್ಪ.
ಹ್ಞೂ
ನಾವು ಜಮೀನಲ್ಲಿ ವಾಸ ಇದ್ದೀವಿ. ಆ ಸೈನಿಕರ ಅಕಾಡೆಮಿಗೆ ನಾಲ್ಕು ಎಕರೆಯ ನಾವು ಕ್ರಯಕ್ಕೆ ಕೊಟ್ಟಿವಿ. ಅದರಲ್ಲಿ ದುಡ್ಡು ಕೊಟ್ಬಿಟ್ಟು ಏಳು ಹದಿನೈದು ಲಕ್ಷಕ್ಕೆ ನಿಲ್ಲಿಸ್ಕೊಂಡವ್ರೆ, ಕೊಡ್ದೇ ಗುಂಡಾಗಳು ಬಿಟ್ಟು ಗಲಾಟೆ ಮಾಡಿಸ್ತಾವ್ರೆ ಎಲ್ಲ.
ಯಾರಿಗೆ ಕೊಟ್ಟಿರೋದು ನೀವು ಜಮೀನು?
ಅದೇ ಈ ಶ್ರೀಧರ್ ಅಂತ, ಶ್ರೀಧರ ಚೆನ್ನಪ್ಪ ಮಾದೇಗೌಡ ಅಂದ್ಬಿಟ್ಟು ಅವರು ಮಾಜಿ ಸೈನಿಕ.
ಹ್ಞೂ
ಅವನ ಸೈನಿಕರ ಅಕಾಡೆಮಿ ಅಂತ ಮಾಡ್ಕೊಬಿಟ್ಟಿದ್ದೆ. ಅವರೆಲ್ಲ ಪೂರ್ತಿ ನಮ್ಮ ಬೌಂಡ್ರಿಗೆಲ್ಲ ನಮ್ಮ ಜಮೀನು ಸೇರಿಸ್ಕೊಂಡು ಕಾಂಪೌಂಡ್ ಹಾಕ್ಕೊಂಡು ನಮಗೆ ತಿರ್ಗಾಡೋಕ್ಕೆ ಜಾಗ ಬಿಡ್ತಾ ಇಲ್ಲ, ತೊಂದರೆ ಕೊಡ್ತಾರೆ. ಗುಂಡಗಳು ಬಿಟ್ಬಿಟ್ಟು ಅದೇನು ಮಾಡ್ಕೋತೀವಿ ಮಾಡ್ಕೊ ಅಂತ.
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದೀರ?
ಕೊಟ್ಟಿದ್ದೀನಿ, ನಾನು ಕೊಟ್ಟಿದ್ದೀನಿ. ಯಾರೋ ಒಂದ್ಸಲ ಅಂತ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಬಂದು ಒಂದ್ಸಲ ಏನೂ ಮಾಡಿಲ್ಲ.
ಯಾವ ಸ್ಟೇಷನ್ ಬರುತ್ತೆ ನಿಮ್ಮದು?
ಬಿಳಿಕೆರೆ ಸ್ಟೇಷನ್.
ಏನಂತ ಹೇಳ್ತಾರೆ ಪೊಲೀಸವರು?
ಹಾಂ, ಬರ್ತೀನಿ ಬರ್ತೀನಿ ಅಂತ.
ಪೊಲೀಸು ಎಷ್ಟು ದಿನ ಆಯಿತು ನೀವು ಕಂಪ್ಲೇಂಟ್ ಕೊಟ್ಟು?
ಅಯ್ಯೋ, ಅದು ಬೇಕಾದ್ರೆ ಡೇಟ್ ಕೊಡ್ತೀನಿ.
ಅದೇನು ಲೆಕ್ಕವೇ ಇಲ್ಲ ಬಿಡಿ ಕೊಟ್ಟಿರೋದು.
ಹಾಗಾದ್ರೆ ಏನು, ಎಷ್ಟು ಜನ ಇದ್ದೀರಾ ಮನೇಲಿ ನೀವು?
ನಾವಿಬ್ರಿಗೆ ನಮ್ಮ ಮಕ್ಳಿಗೆ ಮದುವೆ ಮಾಡ್ಬಿಟ್ಟಿವಲ್ಲ.
ಏನು ಹಾಗಾದ್ರೆ ಈಗ ದುಡ್ಡು ಕೊಡ್ಬೇಕಲ್ಲ, ಏನಂತ ಹೇಳ್ತಾರೆ ತಾತ?
ಏನು ಮಾಡ್ಕೋತೀಯ ಮಾಡ್ಕೊ ಅಂತಾನೆ.